ಯಾರೋ ಒಂದು ಒಳ್ಳೆಯ ಮಾತನ್ನ ಹೇಳಿದ್ದಾರೆ, ಸುಖವಾಗಿ ಇರಲು ಬಹಳಷ್ಟು ದಾರಿ ಇದೆ, ಆದರೆ ಸುಖದಲ್ಲೂ ಇನ್ನಷ್ಟು ಹೆಚ್ಚು ಸುಖವಾಗಿ ಇರಲು ಸಾಧ್ಯವಾ? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮೊಹಮ್ಮದ್ ಜಲಾಲ್, Taj Kannada ಯೂಟ್ಯೂಬ್ ಚಾನಲ್ನಿಂದ. ನಾನು ನಿಮಗೆ ಇವತ್ತು ಒಂದು ಒಳ್ಳೆಯ ಕಥೆಯನ್ನು ತಂದಿದ್ದೇನೆ. ಆ ಕತೆ ಒಬ್ಬ ಕ್ಯಾಬ್ ಡ್ರೈವರ್ನ ಕತೆ. ಈ ಕಥೆಯ ಕ್ಯಾಬ್ ಡ್ರೈವರ್ ಹೆಸರು ಮಿಸ್ಟರ್ ಮಹೇಶ್. ಒಂದಿನ ಏರ್ಪೋರ್ಟ್ನಿಂದ ಒಬ್ಬ ವ್ಯಕ್ತಿ ಕ್ಯಾಬ್ ಬುಕ್ ಮಾಡ್ಕೊಂಡು ಬರ್ತಾನೆ. ಆತನ ಹೆಸರು ಮಿಸ್ಟರ್ ಪೀಟರ್. ಈತ ಏರ್ಪೋರ್ಟ್ಗೆ ಬಂದಿಳಿದು ತಾನು ಬುಕ್ ಮಾಡಿದ ಕ್ಯಾಬ್ ಹತ್ತಿರ ಹೋಗಲು ಶುರು ಮಾಡ್ದ. ಅದೇ ಸಮಯಕ್ಕೆ ಒಂದು ಸುಂದರವಾದ ಕ್ಯಾಬ್ ಅವನ ಮುಂದೆ ಬಂದು ನಿಲ್ಲುತ್ತದೆ. ಪೀಟರ್ ಒಂದು ಸಲ ಆಶ್ಚರ್ಯ ಆಗಿಬಿಡ್ತಾನೆ. ನಾನು ಇದೇ ಕ್ಯಾಬ್ ಬುಕ್ ಮಾಡಿರಬಹುದಲ್ವಾ ಅಂದುಕೊಳ್ತಾನೆ. ಕೂಡಲೇ ತನ್ನಲ್ಲಿದ್ದ ಆ ಕ್ಯಾಬ್ ನಂಬರನ್ನು ಚೆಕ್ ಮಾಡ್ತಾನೆ. ಆವಾಗ ಅದೇ ಕ್ಯಾಬ್ ಅಂತ ಗೊತ್ತಾಯಿತು. ಕ್ಯಾಬ್ ಡ್ರೈವರ್ ಕಾರಿನಿಂದ ಇಳಿದು ಆತನಿಗೆ ಕೂರಲು ಬಾಗಿಲು ತೆರೆಯುತ್ತಾನೆ. ಅದೇ ಸಮಯ ಡ್ರೈವರ್ ಪೀಟರ್ಗೆ ಒಂದು ಮಿಷನ್ ಸ್ಟೇಟ್ಮೆಂಟ್ ಇರುವ ಬುಕ್ ಕೊಡ್ತಾನೆ. ಅದರಲ್ಲಿ ಬರೆದಿತ್ತು ಮಹೇಶ್ ಮಿಷನ್ ಸ್ಟೇಟ್ಮೆಂಟ್ ಅಂತ. ಆವಾಗ ಮಹೇಶ್ ಹೇಳ್ತಾನೆ, ಸರ್, ನನ್ನ ಹೆಸರು ಮಹೇಶ್, ನೀವು ಬುಕ್ ಮಾಡಿದ ಕ್ಯಾಬ್ ಡ್ರೈವರ್. ನಿಮ್ಮ ಲಗ್ಗೇಜ್ಗಳನ್ನು ನಾನು ಡಿಕ್ಕಿಯಲ್ಲಿ ಹಾಕುತ್ತೇನೆ, ಅಲ್ಲಿಯವರೆಗೆ ಇದನ್ನು ಓದಿಕೊಳ್ಳಿ ಅಂತ ಹೇಳ್ತಾನೆ. ಪೀಟರ್ ಓದಲು ಶುರು ಮಾಡ್ತಾನೆ. ಅದರಲ್ಲಿ ಬರೆದಿತ್ತು, ನಾನು ನೀವು ತಲುಪುವ ಸ್ಥಳಕ್ಕೆ ಕಡಿಮೆ ದರದಲ್ಲಿ ಅದೆಷ್ಟು ಬೇಗ ಸುರಕ್ಷಿತವಾಗಿ ತಲುಪಿಸುವ ಪ್ರಯತ್ನ ಮಾಡುತ್ತೇನೆ, ನಿಮಗೆ ಯಾವುದೇ ತೊಂದರೆ ಆಗಲ್ಲ. ಪೀಟರ್ ಅಂದುಕೊಳ್ತಾನೆ, ಈ ಕ್ಯಾಬ್ ಡ್ರೈವರ್ ಹತ್ತಿರ ಇಷ್ಟೆಲ್ಲ ಸಮಯ ಇದೆಯಾ? ಕೂಡಲೇ ಪೀಟರ್ ಕ್ಯಾಬ್ ಒಳಗೆ ಕುಳಿತುಕೊಂಡ. ಕ್ಯಾಬ್ ಒಳಗೆ ನೋಡಿದ ಪೀಟರ್ ಒಂದು ಸಲ ಆಶ್ಚರ್ಯಪಟ್ಟು ಬಿಟ್ಟ. ಕ್ಯಾಬ್ ಸ್ವಚ್ಛತೆಯಿಂದ ಶೋರೂಮಿನಿಂದ ಬಂದ ಹಾಗೆ ಇತ್ತು. ಕ್ಯಾಬ್ ಡ್ರೈವರ್ ಕೇಳ್ತಾನೆ, ಸರ್, ಎ ಸಿ ಪ್ರಮಾಣ ಸರಿ ಇದೆ ಅಲ್ವಾ, ಟೆಂಪರೇಚರ್ ಹೆಚ್ಚು ಕಡಿಮೆ ಮಾಡಬೇಕಾ ಅಂತ ಕೇಳ್ತಾನೆ. ಆವಾಗ ಪೀಟರ್ ಹೇಳ್ತಾನೆ, ಎಲ್ಲ ಸರಿ ಇದೆ. ಆವಾಗ ಡ್ರೈವರ್ ಮಹೇಶ್ ಪೀಟರ್ಗೆ ಒಂದು ಕಾರ್ಡ್ ಕೊಟ್ಟು ಹೇಳ್ತಾನೆ, ಸರ್, ಈ ಕಾರ್ಡ್ ನೋಡಿ, ಇದರಲ್ಲಿ ಬಹಳಷ್ಟು ರೇಡಿಯೋ ಸ್ಟೇಷನ್ ನಂಬರ್ ಇದೆ, ನಿಮಗೆ ಯಾವುದು ಇಷ್ಟ ಹೇಳಿ, ನಾನು ಪ್ಲೇ ಮಾಡ್ತೇನೆ. ಆವಾಗ ಪೀಟರ್ ಅಂದುಕೊಳ್ತಾನೆ, ಏನು ವಿಶೇಷತೆ ಈ ಕಾರಿನಲ್ಲಿ? ಸ್ವಲ್ಪ ಹೊತ್ತಿನ ನಂತರ ಮಹೇಶ್ ಹೇಳ್ತಾನೆ, ನಿಮ್ಮ ಬಲಬದಿ ಎಲ್ಲ ಭಾಷೆಯ ನ್ಯೂಸ್ ಪೇಪರ್ ಇದೆ, ನಿಮಗೆ ಯಾವುದು ಇಷ್ಟ ಅದನ್ನು ತೆಗೆದು ಓದಿಕೊಳ್ಳಬಹುದು.
ಹಾಗೆ ಸ್ವಲ್ಪ ಸಮಯದ ನಂತರ ಮತ್ತೆ ಮಹೇಶ್ ಕೇಳ್ತಾನೆ, ಸರ್ ನಿಮಗೆ ಟೀ ಕಾಫಿ ಬೇಕಾ? ಅದಕ್ಕೆ ಪೀಟರ್ ಹೇಳ್ತಾನೆ, ಬೇಡ, ನನಗೆ ಕೋಲ್ಡ್ ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಮಹೇಶ್, ಸರ್ ನಿಮ್ಮ ಎಡಬದಿಯಲ್ಲಿ ಚಿಕ್ಕ ರೆಫ್ರಿಜರೇಟರ್ ಇದೆ, ಅದರಲ್ಲಿ ನಿಮಗೆ ಯಾವ ತರಹದ ಕೋಲ್ಡ್ ಬೇಕು ತೆಗೆದುಕೊಳ್ಳಬಹುದು. ಪೀಟರ್ ಮನಸ್ಸಿನಲ್ಲೇ ಕ್ಯಾಬ್ ಡ್ರೈವರ್ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಮಹೇಶ್ ಕೇಳ್ತಾನೆ, ಸರ್ ನಿಮಗೆ ನಮ್ಮ ಊರಿನ ಬಗ್ಗೆ ಅಥವಾ ಯಾವುದೇ ಸ್ಥಳದ ಬಗ್ಗೆ ಮಾಹಿತಿ ಬೇಕಾದರೆ ನನ್ನ ಹತ್ತಿರ ಕೇಳಿ, ನಾವು ಮಾತನಾಡುತ್ತಾ ಹೋದರೆ ನಮ್ಮ ಪ್ರಯಾಣವು ಚಿಕ್ಕದಾಗುತ್ತಾ ಹೋಗುತ್ತೆ ಅಂತ ಹೇಳ್ತಾನೆ. ಇಷ್ಟು ಕೇಳಿದ್ದೆ ತಡ ಪೀಟರ್ ಡ್ರೈವರ್ ಮಹೇಶ್ ಹತ್ರ ಕೇಳಿಯೇ ಬಿಡ್ತಾನೆ, ಹಲೋ ಮಿಸ್ಟರ್ ಮಹೇಶ್, ನನಗೆ ಒಂದು ವಿಷಯ ಹೇಳು. ನೀನು ಪ್ರತಿದಿನ ನಿನ್ನ ಕ್ಯಾಬ್ನಲ್ಲಿ ಬಂದ ಗ್ರಾಹಕರಿಗೆ ಇದೇ ಥರ ಸವಲತ್ತು ನೀಡುತ್ತಾ ಬಂದಿದ್ದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಮಹೇಶ್ ಹೇಳ್ತಾನೆ, ಇಲ್ಲ ಸರ್, ನಾನು ಕಳೆದ ಐದು ವರ್ಷದಿಂದ ಡ್ರೈವರ್ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ನಾಲ್ಕು ವರ್ಷ ಈ ವ್ಯವಸ್ಥೆ ಮಾಡಿರಲಿಲ್ಲ. ಕಳೆದ ಒಂದು ವರ್ಷದಿಂದ ಈ ವ್ಯವಸ್ಥೆ ಮಾಡಲು ಶುರು ಮಾಡಿದ್ದೇನೆ ಅಂತ ಹೇಳ್ತಾನೆ. ನಾನು ಈ ಹಿಂದೆ ಮಾಡಿದ ನಾಲ್ಕು ವರ್ಷ ನಾರ್ಮಲ್ ಆಗಿಯೇ ಸೇವೆ ಸಲ್ಲಿಸುತ್ತಿದ್ದೆ. ಆದರೆ ಒಂದು ವರ್ಷದ ಹಿಂದೆ ನಾನು ಆರ್ ಜೆ ರೇಡಿಯೋ ಸ್ಟೇಷನ್ನಲ್ಲಿ ಒಂದು ಕತೆ ಕೇಳಿದೆ. ಆ ಕತೆ ಬಾತುಕೋಳಿ ಮತ್ತು ಹದ್ದಿನ ಕತೆ. ಈ ಬಾತುಕೋಳಿ ದಿನಾಲು ಕ್ಯಾವ್ ಕ್ಯಾವ್ ಅನ್ನುತ್ತಾ ತನ್ನ ಕಂಪ್ಲೇಂಟನ್ನು ಮಾಡ್ತಾ ಇರುತ್ತೆ. ಆದರೆ ಹದ್ದು ಪ್ರಪಂಚದ ಉದ್ದಕ್ಕೂ ಎತ್ತರದಲ್ಲಿ ಹಾರ್ತಾ ಇರುತ್ತೆ. ನಾವು ಕೂಡ ಜೀವನದಲ್ಲಿ ಏನಾದರೂ ವಿಶೇಷತೆ ಮಾಡಬೇಕು, ಎಲ್ಲರ ಥರ ಇರಬಾರದು ಅಂತ ಆರ್ ಜೆ ಹೇಳಿದ. ಅಂದು ನಾನು ಕೂಡ ನಿರ್ಧಾರ ಮಾಡಿಬಿಟ್ಟೆ. ನಾನು ಕೂಡ ಎಲ್ಲ ಡ್ರೈವರ್ ಥರ ಕಂಪ್ಲೇಂಟ್ ಮಾಡುತ್ತಾ ನನ್ನ ಕೆಲಸದ ಮೇಲೆ ನನಗೆ ಅಸಹ್ಯವಾಗಿ ಇರಲು ಇಷ್ಟ ಇರಲಿಲ್ಲ. ಅದಕ್ಕೆ ನನ್ನ ಕ್ಯಾಬ್ನಲ್ಲಿ ಬಂದ ಗ್ರಾಹಕರಿಗೆ ಖುಷಿ ಖುಷಿಯಾಗಿ ಮಾತನಾಡುತ್ತಾ ಅವರೊಂದಿಗೆ ನಾನು ಕೂಡ ಒಬ್ಬ ಅಂತ ತಿಳಿದುಕೊಂಡು ಈ ವಿಶೇಷ ಸೇವೆ ಮಾಡಲು ನಿರ್ಧರಿಸಿದ್ದೆ. ಆವತ್ತಿನಿಂದ ಪ್ರತಿದಿನ ಬೇರೆ ಬೇರೆ ತರಹದ ವಿಶೇಷತೆಗಳನ್ನು ಈ ಕ್ಯಾಬ್ನಲ್ಲೇ ಅಳವಡಿಸಲು ಶುರು ಮಾಡಿದೆ. ಅಂದಿನಿಂದ ಇಂದಿನವರೆಗೆ ನನ್ನ ಕ್ಯಾಬ್ನಲ್ಲಿ ಬಂದ ಗ್ರಾಹಕರು ಬೇರೆ ಕ್ಯಾಬ್ ಹತ್ತಿರ ಹೋಗಲೇ ಇಲ್ಲ. ಪ್ರತಿ ಸಲ ಏರ್ಪೋರ್ಟಿಗೆ ಬಂದರೆ ನನ್ನ ದೂರವಾಣಿಗೆ ಸಂಪರ್ಕ ಮಾಡಿ ನನ್ನ ಕ್ಯಾಬ್ನಲ್ಲೇ ಹೋಗುತ್ತಾರೆ. ಸರ್, ಇವತ್ತು ನನ್ನ ಕ್ಯಾಬಿನಲ್ಲಿ ಕುಳಿತುಕೊಳ್ಳುವ ಅವಕಾಶ ನಿಮಗೆ ಸಿಕ್ಕಿದೆ. ನಿಮಗೂ ಮುಂದಿನ ದಿನ ನನ್ನ ಕ್ಯಾಬ್ನಲ್ಲಿ ಪ್ರಯಾಣ ಮಾಡಬೇಕಂತಿದ್ದರೆ ನನ್ನ ನಂಬರಿಗೆ ಕಾಲ್ ಮಾಡಿ. ಪೀಟರ್ಗೆ ಡ್ರೈವರ್ನ ಮಾತು ಕೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಈ ಒಂದು ಚಿಕ್ಕ ಕತೆ ಒಂದು ಒಳ್ಳೆಯ ಸಂದೇಶವನ್ನು ನೀಡುತ್ತೆ. ನಾವು ಕೂಡ ಜೀವನದಲ್ಲಿ ಬಾತುಕೋಳಿ ತರಹ ಇರಬಾರದು. ಇಲ್ಲ ಸಲ್ಲದ ಕಂಪ್ಲೇಂಟ್ ಮಾಡುತ್ತಾ ಜೀವನ ಸಾಗಿಸಬಾರದು. ಹದ್ದಿನ ಥರ ಜೀವನದಲ್ಲಿ ಉದ್ದಕ್ಕೂ ಎತ್ತರದಲ್ಲಿ ಹಾರಲು ನಿರ್ಧರಿಸಬೇಕು. ಆವತ್ತೇ ನಮ್ಮ ಜೀವನದಲ್ಲಿ ಒಂದು ಹೊಸ ಉತ್ಸಾಹ ಶುರುವಾಗುತ್ತೆ ಅನ್ನುತ್ತಾ ನಾನು ಈ ಕಥೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಂದು ಒಳ್ಳೆಯ ಕಥೆಗಳನ್ನು ತರ್ತಾ ಇರ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಬಾಯ್.